Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಲಸಿನ ಹಣ್ಣಿನಿಂದ ಮಾಡಿರುವಂತಹ ಒಂದು ರೆಸಿಪಿನ ತೋರಿಸ್ತೀನಿ. ಮಲ್ನಾಡ್ ಸೈಡಲ್ಲಿ ಇದನ್ನು ಎಣ್ಮಣ್ಕ ಅಂತ ಕರಿತೀವಿ, ಆ್ಯಂಡ್ ಕೆಲವೊಂದು ಕಡೆ ಇದನ್ನು ಹಲಸಿನ ಹಣ್ಣಿನ ಕಜ್ಜಾಯ ಅಂತಲೂ ಕರೀತಾರೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ನಾವು ಒಂದು ಬೌಲ್ ಅಕ್ಕಿಯನ್ನು ತಗೊಳ್ಬೇಕು. ಅದನ್ನು ಒಂದು ನಾಲ್ಕರಿಂದ ಐದು ತಾಸು ನೆನೆಸಿ ಇಡಬೇಕು, ಅಥವಾ ಹಿಂದಿನ ದಿನ ನೈಟ್ ಕೂಡ ನೆನೆಸಿ ಬೆಳಗ್ಗೆ ಮಾಡಬಹುದು. ಈ ನೆನೆಸಿರುವಂತಹ ಅಕ್ಕಿಯನ್ನು ಒಂದೆರಡು ಸಾರಿ ವಾಶ್ ಮಾಡಿ ಈ ಥರ ಮಿಕ್ಸಿಗೆ ಹಾಕೋಬೇಕು. ಇದಕ್ಕೆ ನಾವು ಬಿಡಿಸಿಟ್ಕೊಂಡಿರುವಂಥ ಹಲಸಿನ ಹಣ್ಣನ್ನು ಇದಕ್ಕೆ ಹಾಕೋಬೇಕು, ಬೀಜ ಇರಬಾರ್ದು ಇದರಲ್ಲಿ. ಅದಾದಮೇಲೆ ನಾವು ಅರ್ಧ ಬೌಲ್ ಬೆಲ್ಲನ ಹಾಕೋಬೇಕು. ಅರ್ಧ ಅಥವಾ ಮುಕ್ಕಾಲು, ನಮ್ಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಬೆಲ್ಲನ ಹಾಕೋಬೇಕು. ಅದ್ರ ಜೊತೆಗೆ ನಾವು ಅರ್ಧ ಅಥವಾ ಮುಕ್ಕಾಲು ಕಪ್ಪು ಹಸಿ ಕಾಯಿ ತುರಿಯನ್ನು ಹಾಕೋಬೇಕು. ಹಸಿ ಕಾಯಿ ತುರಿ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ನಾವು ನಾಲ್ಕರಿಂದ ಐದು ಪೀಸ್ ಏಲಕ್ಕಿ ಬೀಜ ಅವನ್ನ ಹಾಕೋಬೇಕು ಮಿಕ್ಸಿಗೆ. ಇದೆಲ್ಲವನ್ನು ನಾವು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೈಸಾಗಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾವೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಈ ಪೇಸ್ಟ್ಗೆ ಒಂದು ಕಾಲು ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು ಅಷ್ಟೇ. ನಮಗೆ ನೋಡ್ಕೋಬೇಕು ಎಷ್ಟು ಗೋಧಿ ಹಿಟ್ಟು ಬೇಕು ಅಂತ, ಅಷ್ಟು ಮಾತ್ರ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಕಲಸ್ಬಿಟ್ಟು ಅದನ್ನು ನಾವು ಚಿಕ್ಕ ಚಿಕ್ಕದಾಗಿ ಹೇಗೆ ಬೋಂಡ ಎಲ್ಲ ಬಿಡ್ತೀವಲ್ಲ ಆ ಥರ ಸ್ವಲ್ಪ ಹಿಟ್ಟನ್ನು ತಗೊಂಡು ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಇದು ಬ್ರೌನ್ ಕಲರ್ ಆಗೋವರೆಗೂ ನಾವು ಕರಿಬೇಕು. ಆ್ಯಕ್ಚುಲಿ ಈ ಥರ ಮಾಡೋದ್ರಿಂದ, ಅಂದರೆ ಗೋಧಿ ಹಿಟ್ಟನ್ನು ಇದಕ್ಕೆ ಸೇರಿಸೋದ್ರಿಂದ ಇದು ತುಂಬ ಎಣ್ಣೆ ಕುಡಿಯಲ್ಲ. ಇಲ್ಲ ಅಂತಂದರೆ ನಾವು ಗೋಧಿ ಹಿಟ್ಟು ಹಾಕಿಲ್ಲ ಅಂದರೆ ತುಂಬ ಸಾಫ್ಟ್ ಆಗುತ್ತೆ ಆ್ಯಂಡ್ ಎಣ್ಣೆ ತುಂಬ ಕುಡಿಯುತ್ತೆ. ಸೊ ಹಾಗಾಗಿ ಮಕ್ಕಳಿಗೆಲ್ಲ ತುಂಬ ಎಣ್ಣೆ ಆಯ್ಲಿ ಆಯ್ಲಿ ಇದ್ದರೆ ಮತ್ತು ಪ್ರಾಬ್ಲಮ್ ಅಲ್ವಾ. ಸೊ ಹಾಗಾಗಿ ನಾವು ಗೋಧಿ ಹಿಟ್ಟನ್ನು ಸೇರಿಸೋದ್ರಿಂದ ಸ್ವಲ್ಪನೂ ಎಣ್ಣೆ ಕುಡಿಯಲ್ಲ, ಏ ಎಷ್ಟು ತಿಂದ್ರೂ ಏನೂ ಆಗಲ್ಲ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಹಲಸಿನ ಹಣ್ಣು ತುಂಬ ಸಿಗುತ್ತೆ ಈ ಟೈಮಲ್ಲಿ. ಸೊ ಮಕ್ಕಳು ಏನಾದರೂ ಸ್ಕೂಲಿಗಾಗಲಿ ಮನೇಲಾಗಲಿ ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರೆ ಮಳೆ ಜಾಸ್ತಿ ಇರೋದ್ರಿಂದ. ಸೊ ಈ ಥರ ನೀವು ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿಯಾಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಈ ಥರ ಬ್ರೌನಿಷ್ ಕಲರ್ ಬಂದಮೇಲೆ ನಾವು ಅದನ್ನು ತೆಗಿಬೇಕು. ನೋಡಿ, ಈ ಥರ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.